Karnataka ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಪುಷ್ಪಾ ಅಮರ್ನಾಥ್ ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಮಹಿಳಾ ಸಮಾವೇಶದಲ್ಲಿ ಕಾರ್ಯಕಾರಿಣಿ ಮಂಡಳಿ ಸಭೆ ಮಾಡಿದ್ದಾರೆ ಘಟಪ್ರಭಾದಲ್ಲಿ. ಈ ಪುಷ್ಪಾ ಅವರು ಏನು ಹೇಳ್ತಾರೆ ಕೇಳೋಣ. ಕರ್ನಾಟಕ ಕಾಂಗ್ರೆಸ್ದಲ್ಲಿ ಯಾವ ಸ್ಥಿತಿಗತಿ ಇದೆ ಪುಷ್ಪಾ ಅವರೇ?
ಬದಲಾವಣೆ ಬರ್ತಾ ಇದೆ ಕರ್ನಾಟಕದಲ್ಲಿ, ಕಾಂಗ್ರೆಸ್ ಸರ್ಕಾರ ಬರ್ತದೆ. ಜನ ಬದಲಾವಣೆಯನ್ನು ಬಯಸಿದ್ದಾರೆ. ರೈತರು, ಬಡವರು, ಯುವಕರು, ಮಹಿಳೆಯರು ಎಲ್ಲರೂ ಕೂಡ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ತರಬೇಕಂತ ಮನಸ್ಸು ಮಾಡಿದ್ದಾರೆ. 100ಕ್ಕೆ 100 ಈ ಬಾರಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ತದೆ.
ಈಗ ಕರ್ನಾಟಕದಲ್ಲಿ ಮಹಿಳೆಯರ ಸಂಘಟನೆ ಭಾಳ ದಿನದಿಂದ ಮಾಡ್ತಾ ಇದ್ದೀರಾ, ರಾಜ್ಯ ಅಧ್ಯಕ್ಷರಾಗಿ ಅನೇಕ ಜನೋಪಯೋಗಿ ಕೆಲಸ ಮಾಡ್ತಾ ಇದ್ದೀರಾ, ಬೆಲೆಗಳ ಏರಿಕೆ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಾ, ಸಿಲಿಂಡರ್ ಬಗ್ಗೆ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದೀರಾ. ಇದರಿಂದ ಪ್ರತಿಕ್ರಿಯೆ ಮತ್ತು ಮಹಿಳೆಯರು ಹೇಗೆ ಜಾಗೃತ ಆಗಿದ್ದಾರೆ ಪುಷ್ಪಾ ಅವರೇ?
ಬಹುಶಃ ಇವತ್ತು ಮನೆಯಲ್ಲಿ ಸೌಟು ಇಟ್ಕೊಂಡು ಅಡುಗೆ ಮಾಡ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಕೂಡ ಜಾಗೃತರಾಗಿದ್ದಾರೆ. ಯಾಕಂದರೆ ಸಿಲಿಂಡ್ರ್ ಬೆಲೆ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಪೆಟ್ರೋಲ್ ಡೀಸೆಲಿಂದ ಇವತ್ತು ಅಡುಗೆಗೆ ಯೂಸ್ ಮಾಡ್ತಕ್ಕಂಥ ಎಣ್ಣೆ, ಹಿಟ್ಟು, ತರಕಾರಿ, ಬೇಳೆ ಪ್ರತಿಯೊಂದು ಜಾಸ್ತಿ ಆಗಿದೆ. ಇವತ್ತು ಚಹಾ ಮಾಡಬೇಕಂದ್ರೆ ಸಕ್ಕರೆ ಮತ್ತು ಚಹಾ ಮಾಡಬೇಕಂದ್ರೆ ಹಾಲು ಬೇಕು, ಪುಡಿ ಬೇಕಲ್ವಾ, ಚಹಾ ಮಾಡೋಕ್ಕೆ ಚಹಾ ಪುಡಿ ಬೇಕಲ್ವಾ, ಎಲ್ಲ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿದೆ ಇವತ್ತು. ಇದ್ರ ವಿರುದ್ಧ ಇವತ್ತು ಮಹಿಳೆಯರು ತಿರುಗಿ ಬಿದ್ದಿದ್ದಾರೆ, ಜಾಗೃತರಾಗಿದ್ದಾರೆ. ಈ ಬಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ.
ನೀವೆಲ್ಲೇ ಹೋಗ್ತಾ ಇದ್ದೀರಾ, ಮಹಿಳಾ ಸಾವಿರಾರು ಜನದಲ್ಲಿ ಸೇರ್ತಾ ಇದ್ದಾರೆ, ತುಂಬ ಖುಷಿ ಇದೆಯಾ, ಸಂತೋಷ ಇದೆಯಾ ಸರ್ಕಾರ ಬರ್ತಾ ಅನ್ನೋದು?
ಬಹುಶಃ ಮಹಿಳಾ ಮತದಾರರು ಕರ್ನಾಟಕದಲ್ಲಿ ಬದಲಾವಣೆ ತರಲಿಕ್ಕೆ ಓಡೋಡಿ ಬರ್ತಾ ಇದ್ದಾರೆ. ಈ ಸಲ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಓಟ್ ಹಾಕೋದ್ರ ಮುಖಾಂತರ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಾರೆ. 150 ಸೀಟನ್ನ ಗೆಲ್ಲಿಸಿ ಅವರು ಮಹಿಳೆಯರು ನನ್ಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಮಹಿಳೆಯರು ಮನಸ್ಸು ಮಾಡಿದ್ದಾರೆ. ಈ ಬಾರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂತ ಅವರು ಆಶೀರ್ವಾದ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ.
ಈಗ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಾ ಪುಷ್ಪಾ ಅವರೇ, ನೀವು ರಾಜ್ಯ ಅಧ್ಯಕ್ಷರು ಇದ್ದೀರಾ. ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿ ಪ್ರತಿಕ್ರಿಯೆ ಬರ್ತಾ ಇದೆ? ಹೆಣ್ಮಕ್ಳು ಜಾಗೃತ ಆಗಿದ್ದಾರೆ ಅಂತೀರಾ, ಗ್ಯಾಸ್ ಬೆಲೆ, ಪ್ರತಿಯೊಂದು ದೈನಂದಿನ ದಿನಸಿ ವಸ್ತುವಿನ ಬೆಲೆ ಬಗ್ಗೆ ಹೋರಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ನಾಳೆ ಏನು ತೀರ್ಮಾನ ತಗೋತೀರಾ ಸರ್ಕಾರ ಬಂದ ಮೇಲೆ?
ಖಂಡಿತ ಈಗಾಗಲೇ ಬದಲಾವಣೆ ರೆಡಿಯಾಗಿದ್ದಾರೆ ಅಂತ ಹೇಳಿದೆ. ಯಾಕಂದರೆ ಗ್ಯಾಸ್ ಬೆಲೆ 1100 ರೂಪಾಯಿ ಆಗಿದೆ. ನಮ್ಮ ಗೃಹಲಕ್ಷ್ಮಿ ಕಾರ್ಡ್ ಇದೆಯಲ್ಲ, ಗ್ಯಾರಂಟಿ ಕಾರ್ಡು, ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ನಮ್ಮ ಸರ್ಕಾರ ರಚನೆ ಆದ ದಿನ ಈ ಗ್ಯಾರಂಟಿ ಕಾರ್ಡನ್ನು ನಾವು ತಲುಪಿಸೋದು ಅಷ್ಟೇ ಸತ್ಯ ಅನ್ನೋ ನಾನು ಭರವಸೆಯನ್ನು ನಮ್ಮ ನಾಯಕರು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಬಾಂಡ್ ಮುಖಾಂತರ 2000 ರೂಪಾಯಿಗಳನ್ನ ತೆಗೆದುಕೊಂಡು ಗ್ಯಾಸ್ಗೆ, ಅವರ ಒಂದು ದೈನಂದಿನ ಖರ್ಚಿಗೆ, ಟ್ಯಾಕ್ಸ್ಗಿರ್ಬೋದು, ಅವರ ಒಂದು ಮೆಡಿಸಿನ್ಗಿರ್ಬೋದು, ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿಕ್ಕೆ ಅವ್ರು ರೆಡಿಯಾಗಿದ್ದಾರೆ. 2000 ಗ್ಯಾರಂಟಿ ಹೆಣ್ಮಕ್ಳಿಗೆ, 1500, 3000 ಡಿಪ್ಲೊಮಾದಾರರಿಗೆ ಮತ್ತು ಡಿಗ್ರಿ ಓದಂಥ ಯುವಕರು ಯುವತಿಯರಿಗೆ ಮತ್ತು 200 ಯೂನಿಟ್ ಕರೆಂಟು ಫ್ರೀ. ಇದು ನಮ್ಮ ಭರವಸೆ. 10 kg ಅಕ್ಕಿ ಪ್ರತಿಯೊಬ್ಬರಿಗೂ ಖಚಿತ, 2000 ಖಚಿತ ಮತ್ತು 200 ಯೂನಿಟ್ ಉಚಿತ. ಇದು ನಮ್ಮ ಭರವಸೆ. ನಾವು ನುಡಿದಂತೆ ನಡೆದಿದ್ದೀವಿ, ನುಡಿದಂತೆ ನಡೀತಾ ಇದ್ದೀವಿ, ಮುಂದೆ ನುಡಿದಂತೆ ನಡೆದು ನಮ್ಮ ಭರವಸೆಗಳನ್ನ ಈಡೇರಿಸ್ತೀವಿ.
ಮತ್ತೊಂದು ಕೊನೆ ಪ್ರಶ್ನೆ, ನೀವು ಮಹಿಳಾ ಶಾಸಕಿ ಆಗಬೇಕನ್ನೋ ಆಸೆ ಇತ್ತು, ಶಾಸಕಿ ಆಗೋಗೋಸ್ಕರ ನೀವು ಪ್ರಯತ್ನ ಪಟ್ಟಿದ್ದೀರಾ. ಕರ್ನಾಟಕದಲ್ಲಿ ಯಾಕೋ ಮಹಿಳೆಯರಿಗೆ ಒಂದು ಸ್ವಲ್ಪ ಟಿಕೆಟ್ ಕಡಿಮೆ ಕೊಟ್ಟರು ಕಾಂಗ್ರೆಸ್ದವರಂಥ ಒಂದು ವಿರೋಧಾಭಾಸವಿದೆ. ಜನ ಮಾತಾಡ್ತಾ ಇದ್ದಾರೆ ಮಹಿಳೆಯರಿಗೆ ಇಂತಿಷ್ಟು ಕೊಡಬೇಕಾಗಿತ್ತು ಅಂತ. ಯಾಕೆ ಪುಷ್ಪಾ ಅಮರ್ನಾಥರಂಥವರು ಸಹಿತ ಬರಬೇಕಾಗಿತ್ತಲ್ಲ?
ಬಹುಶಃ ನಾನು ಕೂಡ ಆಕಾಂಕ್ಷಿಯಾಗಿದ್ದೆ, ಆದರೆ ಕೆಲವು ಗೊಂದಲಗಳು ಮತ್ತು ಕ್ಷೇತ್ರ ನನಗೆ ಸರಿಯಾಗಿ ಸಿಕ್ಕಲಿಲ್ಲ, ಹಾಗಾಗಿ ನನಗೆ ಅವಕಾಶ ಸಿಕ್ಕಲಿಲ್ಲ. ಹಂಗಂತ ಹೇಳ್ಬಿಟ್ಟು ಅವಕಾಶ ಕೊಡೋದಿಲ್ಲ ಅಂತೇನಿಲ್ಲ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಹಿಳೆಯರ ಪರವಾದ ಪಕ್ಷ. ಇವತ್ತು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಪಟ್ಟಣ ಪಂಚಾಯತ್, ನಗರಸಭೆ, ಪುರಸಭೆಗಳಲ್ಲಿ 50% ಮಹಿಳಾ ಮೀಸಲಾತಿ ಜಾರಿ ಮಾಡಿದರೆ ಅದು ಸೋನಿಯಾ ಗಾಂಧಿಯವರ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ, ರಾಜೀವ್ ಗಾಂಧಿ ಅವರ ಪಂಚಾಯತ್ ರಾಜ್ ಕಾಯ್ದೆ ಅಡಿ ಮುಖಾಂತರ ಮಹಿಳೆಯರ ಕೈಗೆ ಅಧಿಕಾರ ಕೊಡಬೇಕಂತ ಏನಾದ್ರು ಯೋಚನೆ ಮಾಡಿದರೆ ಅದು ಕಾಂಗ್ರೆಸ್ ಸರ್ಕಾರ. ಮುಂದಿನ ದಿನಗಳಲ್ಲಿ ನಾವು ಬಂದರೆ, ನಾವು ಅಧಿಕಾರಕ್ಕೆ ನಾವು ಬಂದ ತಕ್ಷಣ 33% ಜಾರಿ ಮಾಡ್ತೀವಿ ಅಂತ ಈಗಾಗಲೇ ನಮ್ಮ ರಾಹುಲ್ ಗಾಂಧಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ನನಗೆ ಸಿಕ್ಕದೇ ಇರ್ಬೋದು ಟಿಕೆಟ್, ಆದರೆ ನಮ್ಮದು ಗೆಲ್ಲುವುದೇ ಮಾನದಂಡ ಆಗಿರೋದ್ರಿಂದ ಸರ್ಕಾರ ಬರಲಿ, ಎಲ್ಲ ನಿಗಮ ಮಂಡಳಿಗಳಿದ್ದಾವೆ, ಹಲವಾರು ಅವಕಾಶಗಳಿದ್ದಾವೆ, ಮಹಿಳೆಯರಿಗೆ ಅವಕಾಶಗಳನ್ನ ನಮ್ಮ ನಾಯಕರು ಕೊಡ್ತಾರೆ ಅನ್ನೋ ಭರವಸೆ ನನಗಿದೆ.
ಪ್ರಿಯಾಂಕಾ ಅವರು ಯಾವಾಗ ಬರ್ತಾ ಇದ್ದಾರೆ?
ಬರ್ತಾರೆ, ಸದ್ಯದಲ್ಲೇ ಬರ್ತಾರೆ, ಸುಮಾರು ಬಾರಿ ಇನ್ನು ಚುನಾವಣೆಗೆ ಬರ್ತಾರೆ. ಖಂಡಿತ ನಮ್ಮ ಜನರಿಗೆ ಅವ್ರು ಬರಬೇಕಂತ ಆಸೆ ಇದೆ, ಬರ್ತಾರೆ.
ಮೇದಲ್ಲಿ ಸರ್ಕಾರ ಖಚಿತ.
100ಕ್ಕೆ 100 ಖಚಿತ.
ಓಕೆ.